ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಸೋನು. ಇವತ್ತು ಬುಧವಾರ, ಗಣೇಶನ ಹಬ್ಬದ ದಿನ. ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯ ಗಣೇಶನ ಹಬ್ಬ ಹೇಗೆಲ್ಲ ಸೆಲೆಬ್ರೇಷನ್ ಮಾಡಿದ್ದೇವೆ ಎಂದು ಈ ವಿಡಿಯೋ ಅಲ್ಲಿ ತೋರಿಸಿಕೊಂಡಿರುತ್ತೇನೆ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಗಣೇಶನಿಗೆ ಪ್ರಿಯವಾದ ಮೋದಕ ಪ್ರಸಾದ ರೆಸಿಪಿ ಕೂಡ ಹೇಳ್ತಿದ್ದೇನೆ. 2 ಕಪ್ ಆಗುವಷ್ಟು ತೆಂಗಿನ ತುರಿ, ಸ್ವಲ್ಪ ಬೆಲ್ಲ, ಹಾಗೆ ಗೋಧಿ ಹಿಟ್ಟಿನಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಬೇಕು. ಪೂರಿ ಮಾಡುವ ಶೇಪ್ ಥರ ರೌಂಡಾಗಿ ಲಟ್ಟಣಿಸಿಕೊಳ್ಳಬೇಕು. ಆಮೇಲೆ ತೆಂಗಿನ ತುರಿ ಬೆಲ್ಲ ಕೂಡ ಮಿಕ್ಸ್ ಮಾಡಿಕೊಂಡು, ಮಿಕ್ಸ್ ಮಾಡಿಟ್ಟ ತೆಂಗಿನ ತುರಿ ಬೆಲ್ಲ ಕೂಡ ಆ ಹಿಟ್ಟಿನ ಮೇಲೆ ಸ್ವಲ್ಪ ಸ್ವಲ್ಪ ಇಟ್ಟು, ಆಮೇಲೆ ಕೈಯಿಂದ ಈ ಥರ ಮೋದಕದ ಥರ ಶೇಪನ್ನು ಮಾಡಿಕೊಳ್ಳಬೇಕು. ಇದೇ ರೀತಿ ನಾನು 5 ಮೋದಕಗಳನ್ನು ಮಾಡಿಕೊಂಡಿದ್ದೇನೆ. ಹಾಗೆ 5 ಮೋದಕಗಳನ್ನು ಕರಿಯಲು ಬಾಳಗಿಯಲ್ಲಿ ಎಣ್ಣೆಯನ್ನು ಹಾಕಿ, ಆಮೇಲೆ ಈ ಕಡೆ ಮೋದಕ ಮಾಡುವಷ್ಟರಲ್ಲಿ ಆ ಕಡೆ ಎಣ್ಣೆ ಕಾಯುತ್ತದೆ. ಹಾಗೆ ಗಣೇಶನಿಗೆ ತುಂಬ ಪ್ರಿಯ ಎಂದರೆ ಮೋದಕ. ನೈವೇದ್ಯ ಮಾಡುವವರು ಗಣೇಶನಿಗೆ 5, 11, 21 ನೈವೇದ್ಯಕ್ಕೆ ಮೋದಕವನ್ನು ಮಾಡುತ್ತಾರೆ. ನಾವು ಗಣೇಶನಿಗೆ ನೈವೇದ್ಯ 5 ಮೋದಕಗಳನ್ನು ಮಾಡಿದ್ದೇವೆ. ಹಾಗೆ ಆವಾಗಲೇ ಮಾಡಿರುವಂಥ ತೆಂಗಿನ ತುರಿ ಬೆಲ್ಲದೊಳಗೆ ಸ್ವಲ್ಪ ಶೇಂಗದ ಪೌಡರ್ ಕೂಡ ಮಿಕ್ಸ್ ಮಾಡಿಕೊಂಡು, ಆಮೇಲೆ ಪೂರಿ ಥರ ಮಾಡಿರುವ ಹಿಟ್ಟಿನ ಮೇಲೆ ಇಟ್ಟು ಮುಚ್ಕೊಳ್ಳಬೇಕು. ಆಮೇಲೆ ಸೈಡಿನ ಪಾರ್ಟ್ ಎಲ್ಲ ಕೇರೆ ಕೆಡಿನಿಂದ ಎಲ್ಲ ತೆಗೆದುಕೊಳ್ಳಬೇಕು. ಕೊಂಡಾದ್ಮೇಲೆ ಇವು ಕೂಡ 5 ಕರ್ಜಿಕಾಯಿ ಮಾಡಿಕೊಂಡು, ಆಗಲೇ ಇಟ್ಟಿರುವಂಥ ಎಣ್ಣೆ ಕಾಯ್ದಿದೆ. ಆಮೇಲೆ ಮೋದಕ ಕೂಡ ಕರೆದುಕೊಳ್ಳಬೇಕು. ಕೊಂಡಾದ್ಮೇಲೆ ಆ ಕರ್ಜಿಕಾಯಿ ಕೂಡ ಕರೆದುಕೊಂಡು ಸೈಡಲ್ಲಿ ಇಟ್ಟುಕೊಂಡು, ನಮ್ಮ ಮನೆಯ ಸಂಪ್ರದಾಯದ ಪ್ರಕಾರ ಗಣೇಶನಿಗೆ ಆರತಿ ಮಾಡಿ ಒಳಗಡೆ ಕರೆದುಕೊಂಡು, ಆಮೇಲೆ ಡೆಕೋರೇಷನ್ ಕೂಡ ಸ್ಟಾರ್ಟ್ ಮಾಡಿಕೊಂಡಿದ್ದೇವೆ. ಆಮೇಲೆ ಸ್ವಲ್ಪ ಮಂಗಳಾರತಿ, ಕರ್ಪೂರಾರತಿ ಹಾಡಿ ನೈವೇದ್ಯ ಇಟ್ಟು ಆಮೇಲೆ ಪೂಜೆ ಮುಗಿಸಿದ್ದೇವೆ.